ಯಾವ ಅಧಿಕಾರಿನೂ ಇಲ್ಲಿ ನಮಗೆ ತೊಂದರೆ ಕೊಟ್ಟಿಲ್ಲ ಇದುವರೆಗೂ. ಅಂದರೆ ಇಲ್ಲಿ ನಾವು ಸ್ವಲ್ಪ ಬೇರೆ ಗ್ರಾಹಕರು ಒಳ್ಳೆಯವರು ಬರ್ತಾರೆ, ಕೆಟ್ಟವರು ಬರ್ತಾರೆ, ಅವರು ಕೊಡದೇ ಇದ್ದಂಗೆ ಈ ಥರ ಕಂಪ್ಲೇಂಟ್ ಮಾಡ್ತಾರೆ. ಅದರಿಂದ ನಮಗೆ ಈ ಥರ ಸಮಸ್ಯೆ ಆಗಿದೆ. ಯಾವ ಸಾರ್ವಜನಿಕ ಯಾವ ರೀತಿ ತೊಂದರೆ ಕೊಡಲ್ಲ. ನಮ್ಮಲ್ಲೇ ಒಬ್ರು ನಾಯಕರನ್ನ ಇದಕ್ಕೆ ಮಾಡ್ಕೊಂಡು ಹಿರಿಯವ್ರನ್ನ ಅವ್ರು ಹೇಳ್ದಂಗೆ ನಾವು ಕೇಳ್ಕೊಂಡು, ಅಧಿಕಾರಿನೂ ಇಲ್ಲಿ ಬರಂಗಿಲ್ಲ, ಅವ್ರಿಗೆ ಸಂತೋಷ ಆಗ್ಬೇಕು ಅಂದು ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಗಾಡಿ ಆಗ್ಬೇಕು. ಹಿಂಬದಿಯಿಂದ ನಿಂತ್ಕೊಂಡು ನಾವು ವ್ಯಾಪಾರ ಮಾಡೋ ರೀತಿಲಿ ಜೀವನ ಸಾಗ್ಸ್ಕೊಂಡು ಹೋಗ್ತೀವಿ ಸರ್ ಅಷ್ಟೇ.
ಈಗ ನಾವು ನಂಜುಮಳಿಗೆಯಿಂದ ಇಲ್ಲ SDM ಇಂದ ನಂಜುಮಳಿಗೆಗೆ ಹೋಗೋ ರೋಡ್ ಇದು. ಇಲ್ಲೇನಾಗಿತ್ತು ಅಂತಂದ್ರೆ ಫುಟ್ಪಾತ್ ವ್ಯಾಪಾರಿಗಳು ರೋಡ್ ಮುಂದೆ ಇಟ್ಕೊಂಡು ಸಾರ್ವಜನಿಕರಿಗೆ ನಡೆದಾಡಕ್ಕೆ ತೊಂದರೆ ಆಯ್ತಾಯ್ತು. 2-3 ಸಲ ಗಲಾಟೆಗಳು ಆಗಿತ್ತು. ಇದನ್ನ ನಾವು ಅವಾಯ್ಡ್ ಮಾಡಬೇಕು ಅಂದ್ಬಿಟ್ಟು ನಾನೊಂದು ವಿಡಿಯೋ ಮಾಡಾಕಿದ್ದೆ. ಆ ಇಂಪ್ಯಾಕ್ಟಿಂದ ಕಾರ್ಪೊರೇಷನ್ ಇನ್ಸ್ಪೆಕ್ಟರ್ ಎಲ್ಲ ಬಂದರು, ನನ್ನನ್ನು ಇಲ್ಲಿ ಕರೆಸಿದ್ರು. ಇಲ್ಲಿ ಆಮೇಲೆ ಗೊತ್ತಾಯ್ತು ಹಾಂಕಿಂಗ್ ಝೋನ್ ಅಲ್ಲ ಇದು, ಇವ್ರುಗಳಿಗೆ ಯಾವುದೇ ರೀತಿ ಸವಲತ್ತು ಕೊಟ್ಟಿಲ್ಲ, ಆದ್ರೂ ಇವ್ರನ್ನ ಇಟ್ಕೊಳ್ಳೋಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ. ಈಗ ಸವಲತ್ತಿಲ್ದೇನೆ ಇಟ್ಕೊಂಡ್ರೆ ಪರ್ಮಿಷನ್ ದೊಡ್ಡವ್ರು ಕೊಡ್ತಾರೆ. ಈಗ ಮೈಸೂರು ಸಿಟಿ ಕಾರ್ಪೊರೇಷನ್ ಅವ್ರದ್ದೇನು ಅಲ್ಲಿ ಇದು ಕ್ಲೆನ್ಲಿನೆಸ್ ಇಲ್ಲ, ಅಂದ್ರೆ ಶುದ್ಧತೆ ಇಲ್ಲ, ಅದೆಲ್ಲ ಇಲ್ಲ ಅಂದಾಗ ಅವ್ರಿಗೆ ಅದನ್ನ ತೆರವುಗೊಳ್ಸಕ್ ಇದು ಫುಟ್ಪಾತ್, ಇದು ಪಾದಚಾರಿಗಳಿಗೆ ಇರೋದು. ಸೊ ಹಾಂಕಿಂಗ್ ಝೋನ್ ಮಾಡಬೇಕು ಅನ್ನೋದು ಒಂದು ನಮಗೆ ಸವಿಸ್ತಾರವಾಗಿ ಈ ವಿಷಯ ಗೊತ್ತಾಯ್ತು. ಇಲ್ಲಿ ಇವರು ಸರ್ಕಾರಿ ಹುದ್ದೆಲಿರೋರು ಎಷ್ಟು ಜನ ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವ್ರು ಫುಟ್ಪಾತ್ ವ್ಯಾಪಾರಿಗಳು ಅವ್ರ ಕಷ್ಟ ಒಂದು 15,000ದಿಂದ 20,000ದವರೆಗೂ ಒಂದು ಅಂಗಡಿಗೆ ಬಂಡವಾಳ ಹಾಕಿದೀವಿ, ತಂದು ಮಡಗ್ಬಿಟ್ಟಿದೀವಿ, ಇಲ್ಲಿಂದ ಎತ್ಕೊಳ್ಳೋದ್ರೆ ಎಲ್ಲಿಗೆ ಹೋಗೋದು ಅಂತ ಅವ್ರ ಕಷ್ಟ ಹೇಳ್ಕೊಂಡಾಗ ನಾವು ಜಾಗನ ಇರೋದ್ರಲ್ಲಿ ಟೆಂಪ್ರವರಿಯಾಗಿ ಸೊಲ್ಯೂಷನ್ ಏನು ಅಂತ ಕೇಳಿದಾಗ ಅವರು ನಮಗೆ ಒಂದು ಟೆಂಪ್ರವರಿ ಸೊಲ್ಯೂಷನ್ ಕೊಟ್ಟಿದ್ದಾರೆ. ಅದು ಬಡವ್ರಿಗೂ ಇಂಪ್ಯಾಕ್ಟ್ ಆಗಬಾರ್ದು, ಪಾದಚಾರಿಗಳಿಗೂ ಇಂಪ್ಯಾಕ್ಟ್ ಆಗಬಾರ್ದು. ಈ ತರ ಇದನ್ನ ನೋಡ್ಕೊಂಡಾಗ ಸೊಲ್ಯೂಷನ್ ಹೆಂಗಪ್ಪ ಅಂತಂದ್ರೆ, ನಾವು ಒಂದು 5-10 ಅಡಿ, ಈಗ ಇದು ಒಂದು 15-20 ಅಡಿ ಐತೆ, ಇದರಲ್ಲಿ ಕಾಂಪೌಂಡ್ ಒತ್ತುವರಿ ಆದಂಗೆ ಅಂಗಡಿಗಳನ್ನ ಇಟ್ಟು ಸಾರ್ವಜನಿಕರಿಗೆ ಓಡಾಡಕ್ ಜಾಗ, ಪಾರ್ಕಿಂಗ್ನ ಅಡ್ಡದಿಡ್ಡಿ ಮಾಡಬಾರ್ದು, ಟ್ರಾಫಿಕ್ ಪೊಲೀಸ್ ಅವ್ರಿಗೆ ಇಂಪ್ಯಾಕ್ಟ್ ಮಾಡಬಾರ್ದು. ಮೇಯ್ನ್ ಇಂಪಾರ್ಟೆಂಟು ಶುದ್ಧತೆ. ಈ ಶುದ್ಧತೆನ ಕಾಪಾಡ್ಕೊಂಡು ಹೋಗ್ಬೇಕು. ಆಮೇಲೆ ಒಂದು ತಲೆಗೆ ಒಂದೇ ಅಂಗಡಿ. ಈಗ ನಾನು ಒಬ್ಬ 5-6 ಅಂಗಡಿ ಇಟ್ಕೊಂಡು ಜಾಮ್ ಮಾಡೋದಲ್ಲ, ಒಂದು ತಲೆಗೆ ಒಂದೇ ಅಂಗಡಿ, ಎಲ್ಲರೂ ತಿನ್ನೋದ, ಆ ಥರ ಒಂದು ಮನಸ್ಥಿತಿಲಿ ಅವ್ರು ನಮಗೆ ಐಡಿಯಾ ಕೊಟ್ಟು ಈಗ ಈ ಜಾಗ ಶುದ್ಧತೆ ಇಲ್ಲ, ಈಗ ಅದನ್ನ ಕಂಪ್ಲೀಟ್ ಆಗಿ ಅವರೇ ಕ್ಲೀನ್ ಮಾಡಿಸ್ಕೊಡ್ತೀನಿ ಅರ್ಧ ದಿನದಲ್ಲಿ ಅಂತ ಹೇಳಿದ್ದಾರೆ. ಈ ಅರ್ಧ ದಿನದಲ್ಲಿ ಇದನ್ನ ಕ್ಲೀನ್ ಮಾಡಿಸಿ ಇಲ್ಲಿ ಈಗ ಯಾರ್ಯಾರು ವ್ಯಾಪಾರ ಮಾಡ್ತಾ ಇದ್ದಾರೆ ಅವ್ರದ್ದು ಲಿಸ್ಟನ್ನ ಕೇಳಿದೀವಿ. ಆ ಲಿಸ್ಟನ್ನ ಈಸ್ಕೊಂಡು ಅವ್ರು ಮಾತ್ರ ಇನ್ನು ಮುಂದೆ ಟೆಂಪ್ರವರಿಯಾಗಿ ವ್ಯಾಪಾರ ಮಾಡ್ತಾರೆ. ಅಂಟಿಲ್ ಅನ್ಲೆಸ್ ನಮಗೆ ಹಾಂಕಿಂಗ್ ಝೋನ್ ಇಲ್ಲ ಸರ್, ಇಲ್ಲಿ ಯಾವ್ದು ಹಾಂಕಿಂಗ್ ಝೋನ್ ಇಲ್ಲ.
ಮಾಡಬೇಕು ಅಂತ ಇದಿಲ್ಲ. ನಮ್ಮ ರಾಜ್ಯದಲ್ಲಿ ಸರ್ಕಾರನೇ ಮಾಡಿರೋದು, ಆ ಥರ ಮಾಡಬೇಕು. ಅದೇನು ಬಾಡಿಗೆ ಫಿಕ್ಸ್ ಆಗಿದೆ, ಬಾಡಿಗೆನ ಪ್ರತಿ ತಿಂಗಳು ಕೊಡಬೇಕು. ಆಮೇಲೆ ಸ್ವಚ್ಛತೆ, ಗಲೀಜು ಗಿಲೀಜು ಆಯ್ತಂದ್ರೆ ಮೀಡಿಯಾ ಮಾಡೋರು ಪೆನಾಲ್ಟಿ ಹಾಕ್ತಾರೆ. ಒಬ್ರಿಗೆ ಒಂದು ಗಾಡಿ ಐತೆ, ಹಾಕೊಂಡು ಎಷ್ಟು ಜನ ಐತೆ ಲೀಸ್ಟ್ ಮಾಡಿ ವಲಯ ಕಚೇರಿ ಒಂದು ಕೊಡಿ.